ಅಂದ್ರೆ ಎಷ್ಟೋ ಜನ ಪ್ರವಾಸಿಗರು ಬಂದವ್ರು ಹಿಂಗ್ ಹೋಗ್ಬಿಡ್ತಾರೆ, ಹಿಂಗೋಗಿ ಮೂರನೇ ಬಾಗಿಲು ಜಾಯಿನ್ ಆಗುತ್ತೆ. ಅವರು ಹಂಗೆ ಹಿಂಗೆ ಬಂದ್ರು ಬರ್ ಬಂದ್ಬಿಡ್ತಾರೆ.
ಮತ್ತೆ ಹಂಗೆ ವಾಪಸ್ಸು.
ಇದು ಡಮ್ಮಿ ರೋಡ್ ಅಂದ್ರೆ ದಾರಿ ತಪ್ಪಿಸಲಿಕ್ಕೆ ಕಟ್ಟಿದ್ರು ಅವಾಗ. ಈಗ ಕೂಡ ಜನ ಕನ್ಫ್ಯೂಸ್ ಆಗ್ತಾರೆ.
ಹ್ಮ್ ಹ್ಮ್.
ಇಲ್ಲಿ ಬಂದು ನಿಂತ್ಕೊಂಡು ಈ ಕಡೆ ಈ ಕಡೆ ನೋಡ್ತಿರ್ತಾರೆ, ಈ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು, ಯಾರಾದ್ರೂ ಗೊತ್ತಿರ್ತ ಕೇಳಿ ಬಿಡ್ತಾರೆ.
ಹ್ಮ್ ಹ್ಮ್.
ಮೊನ್ನೆ ನೋಡ್ರಿ ಸಂಡೇ ಗೈಡ್ ಮಾಡುವಾಗ ಲಾಸ್ಟ್ ಸಂಡೇ ಯಾವ ಕಡೆ ಹೋಗ್ಬೇಕು ಸರ್ ಅಂತ ಬರ್ತಿದ್ದೆ, ಗೈಡ್ ಅಂತ ಗೊತ್ತಿಲ್ಲ ಅವ್ರಿಗೆ. ಯಾವ ಕಡೆ ಹೋಗ್ಬೇಕು ನೋಡ್ರಿ, ಯಾವ ಕಡೆ ಹೋಗ್ತಾರೆ ನನಗೆ ಗೊತ್ತಿಲ್ಲ, ನೋಡಕ್ ಬಂದಿದ್ದೆ ಅಂದು ಹಂಗೆ ಹೋಗ್ತಾರೆ.
<laughs>
ಈ ಕಡೆ ಹೋಗ್ಬರ್ರಿ ಅಂತ. ಈಗಲೂ ಕೂಡ ಜನ ಗೇಟ್ ತೆಗಿದ್ದವರು ಕಿಂಡಿ ಎಲ್ಲಿದೆ ಅಂತ ಕೇಳ್ತಾರೆ, ಕಿಂಡಿ ತೆಗಿದ್ದವರು ಹೊರಗೆ ಹೋಗಕ್ಕೆ ಎಲ್ಲಿದೆ ದಾರಿ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಆ ತರ ಕನ್ಫ್ಯೂಸ್ ರೋಟಲ್ಲಿ ಮಾಡಿದ್ದಾರೆ. ಇದು ಇದು ಸರ್ ಆನೆಗಳು ಹತ್ಲಿಕ್ಕೆ ಮಾಡ್ರ ಸರ್, ಇದು ಕುದುರೆ ಆನೆಗಳು ಹತ್ತಿಲು ಹತ್ತುವ ಮೆಟ್ಲಿವು
ಹ್ಮ್ ಹ್ಮ್ ಹ್ಮ್
ಹತ್ತಕ್ಕ.
ಹತ್ತಲಿಕ್ಕೆ ನೋಡ್ರಿ, ಮನುಷ್ಯರ ಹತ್ತಕ್ಕೆ ಇಷ್ಟು ದೊಡ್ಡ ಮೆಟ್ಲು ಯಾಕೆ ಕಟ್ಕೊಂತಾರೆ ಅವರು.
ಹ್ಮ್
ಇದು ಹುಲ್ಲೂರು ಶ್ರೀನಿವಾಸ ಬರೋದಾಗೆ ಕೋಟೆಯಲ್ಲಿ ನೂರಾರು ಕುದುರೆಗಳು ನೂರಾರು ಆನೆಗಳ ಪ್ಲೇಸ್ ಇದೆ ಬನ್ನಿ.
ಹ್ಮ್.
ನೂರಾರು ಕುದುರೆಗಳು, ನೂರಾರು ಆನೆಗಳು, ನೂರಾರು ಪೇಲಿಗಳಿದ್ದುವಂತೆ. ಕಾಲಕ್ರಮಣ ನಯಮಯ ಆಗಿದ್ದಾವೆ ನೋಡಿ. ನಮ್ಮ ಮುತ್ತಜ್ಜ ಕಾಲ ನಮ್ಮ ಅಜ್ಜನ ಕಾಲ ಇಲ್ಲ, ನಮ್ಮ ಅಜ್ಜನ ಕಾಲ ನಮ್ಮ ತಂದೆ ಕಾಲ ಇಲ್ಲ, ನಮ್ಮ ತಂದೆ ಕಾಲ ನಾನು ಅನುಭವಿಸಿಲ್ಲ, ನನ್ನ ಕಾಲ ನನ್ನ ಮಕ್ಕಳು ಅನುಭವಿಸಲ್ಲ. ಗತಕಾಲದ ವೈಭವ ಚೇಂಜ್ ಆಗ್ತಾ ಪೀರಿಯಡ್ ಗತ ಚೇಂಜ್ ಆಗ್ತಿರುತ್ತೆ ಅದು ಅಲ್ಲ ಸರ್. ನೋಡಿ ಆಗ ಹೆಂಗಿತ್ತು ಈಗ ಹೆಂಗಿದೆ, ಕಂಪ್ಯೂಟರ್ ಯುಗದಲ್ಲಿ ಜನ ಬಿದ್ದು ಒದ್ದಾಡ್ತಿದ್ದಾರೆ. ಬನ್ನಿ. ಇದು ಬೊಂಬೆ ಮಂಟಪ ಅಂತೇಳಿ ಸರ್, ಇದು ಬೊಂಬೆ ಮಂಟಪ ಅಂತೇಳಿ ಸಾಹೇಬ್ರೆ, ಇಲ್ಲಿ ಕಾಣುತ್ತೆ ನೋಡ್ರಿ, ಬೊಂಬೆ ಮಂಟಪ ಅಂತೇಳಿ ಇಲ್ಲಿ ಕಟ್ಟಿದ್ದಾರೆ.
ಬೊಂಬೆ ಮಂಟಪ.
ಆನೆಗಳು ಗತಿಸಿದರೆ ಮೇಡಮ್, ಡೆತ್ ಆದರೆ ಒಂದೆರಡು ಆನೆಗಳನ್ನು ಊತಾಕ್ಬಿಟ್ಟಿದ್ದಾರೆ, ಮೇಲೆ ಮಂಟಪ ಕಟ್ಟಿಸಿದ್ದಾರೆ. ಕೆಲವರು ನೀವು ಮಶಾಣಕ್ಕೆ ಹೋದಾಗ ದುಡ್ಡಿದ್ದವ್ರು ಏನು ಸಮಾಧಿ ಮೇಲೆ ದೇವಸ್ಥಾನ ತರ ಕಟ್ಟಿಬಿಟ್ಟಿರ್ತಾರೆ ದೊಡ್ಡದಾಗಿ. ಆಮೇಲೆ ಕೆಲವರು ಗೋಪುರ ತರ ಆದ್ರೂ ಕಟ್ಟಿರ್ತಾರೆ, ಮಿನಿ ಟೆಂಪಲ್ ಟೈಪ್. ಕೆಲವರು ಕಟ್ಟೆ ಕಟ್ಟಿ ಕಲ್ಲಿಟ್ಟಿರ್ತಾರೆ, ಕಡಪ ಕಲ್ಲು ಏನಾದ್ರು. ಕೆಲವರು ಆ ಮಣ್ಣಿನ ಒಳಗಾದ್ರೆ ಹಿಂದೆ ಮುಂದೆ ಕಲ್ಲಿಟ್ಟಿರ್ತಾರೆ ನೋಡಿ, ಜನನ ಮರಣ ಬರೀಲಿಕ್ಕೆ. ಆ ತರ ಇವು ಆನೆಗಳು, ನಮ್ಮ ಆನೆಗಳು ಈ ತರ ಇದ್ದಿವೇನೋ, ಈ ತರ ಇರ್ಲಿಲ್ಲ ಕಾನ್ಸೆಪ್ಟ್, ಹಿಂಗಿದ್ದಿವೇನೋ ನೆನಪಿಗೋಸ್ಕರವಾಗಿ ಮಂಟಪದಲ್ಲಿ ಕುಳ್ಳಿಸ್ಬಿಟ್ಟು ವಿಶೇಷವಾದ ಹಬ್ಬ ಹರಿದಿನ ಕೆಟ್ಟ ಅಮಾವಾಸ್ಯೆ ಬಂದಾಗ ಮಾವಿನ ತೋರಣ ಕಟ್ಬಿಟ್ಟು, ಬಾಳೆದಿಂಡು ಕಟ್ಬಿಟ್ಟು, ಚೆಂಡು ಹೂವಿನಾರ ಹಾಕ್ಬಿಟ್ಟು ಸ್ವೀಟ್ ಎಡೆ ಹಾಕಾರು, ಪೂಜೆ ಮಾಡಬೇಕಾಗಿತ್ತು ಅವಕ್ಕೆ.
ಹ್ಮ್ ಹ್ಮ್
ನಾವು ಕೆಲವರು ನೋಡಿ ಹಿರಿಯ ಮನುಷ್ಯರಿಗೆ ಪೂಜೆ ಮಾಡ್ತೀವಿ, ಡೆತ್ ಆಗಿರೋರಿಗೆ ಫೋಟೋ ಆಗದಲ್ಲಿ ಹೂವಿನಾರ ಹಾಕ್ಬಿಟ್ಟು ಆ ತರ.
ಹ್ಮ್.
ಇವು ಅಂದ್ರೆ ಏನ್ ಹೇಳ್ತೀವಿ ಮೇಡಮ್, ಜ್ಞಾಪಾರ್ಥಕವಾಗಿ ಅಂದ್ರೆ ಮೆಮೋರಿಯಲ್, ಜ್ಞಾಪಾರ್ಥಕವಾಗಿ ನಮ್ಮ ಆನೆಗಳು ಈ ತರ ಇದ್ದಿವೇನೋ ಅನ್ನೋ ನೆನಪಿಗೋಸ್ಕರವಾಗಿ ಪೂಜೆ ಮಾಡ್ತಕ್ಕಂಥ ಮಂಟಪವೇ ಬೊಂಬೆ ಮಂಟಪ.
ಬಾಂಬೆ.
ಬೊಂಬೆ ಮಂಟಪ ಸರ್.